ವರ್ಷದಿಂದ ಮಾಡ್ತಿದ್ದೀರಾ? ಮುಂಚೆ ಏನು ಮಾಡ್ತಾಯಿದ್ರಿ?
ಈ ಕೈ ವಂಡಿ.
ಹಾಂ, ಇದು ಎಷ್ಟು? ಇದು ಎಲ್ಲ ಪ್ಲಾಸ್ಟಿಕ್ ಏನೇನು ಬರೀ ಪ್ಲಾಸ್ಟಿಕ್ಕಾ?
ಇಲ್ಲ,
ಹ್ಞೂ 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 ಹ್ಞೂ.
ಇದು 5 ರೂಪಾಯಿ.
ಹಾಂ,
ಇದು 10 ರೂಪಾಯಿ.
ಓಕೆ.
ಪ್ಲಾಸ್ಟಿಂಗೆ 12 ರೂಪಾಯಿ.
ಎಷ್ಟೊತ್ತಿಂದ ಬೆಳಗ್ಗೆ?
ಹಾಂ,
ಎಷ್ಟೊತ್ತಿಂದ ಎಷ್ಟೊತ್ತಿಗೆ ಬರ್ತೀರಾ ಬೆಳಗ್ಗೆ?
ಬೆಳಗ್ಗೆ 6 ಗಂಟೆ.
ಎಷ್ಟು ಚೀಲ ಮಾಡ್ತೀರಿ ಈ ಥರದ್ದು?
ಇಲ್ಲ, ಒಂದು ಚೀಲ ಅಲ್ಲಿ ಮಡಗಿಬಿಟ್ಟು ಬಂದ.
ಹಾಂ,
ಒಂದು ಅಟ್ಟ 50 ರೂಪಾಯಿಗೆ ಅಷ್ಟೆ.
ಅಷ್ಟೇನಾ? ಸಾಕಾ?
ಸತ್ತು.
ಆಮೇಲೆ ಇನ್ನೊಂದು ಸಲ ಹೋಗ್ತೀರಾ?
ಇಲ್ಲ, ಹೋಗ್ಬಿಡ್ತೀನಿ, ಟೈಮ್ ಆಯ್ತು.
ಹೌದಾ?
ಸೊನ್ನಲ್ಲಿ.
ಹಾಂ, ಸೊನ್ನೆನಹಳ್ಳಿ.
ಅಲ್ಲೇ ರಾಮಣ್ಣ.
ಹ್ಞೂ, ಎಲ್ಲಿ ಕೊಡೋದು ಇದನ್ನು ವಾಪಸ್ಸು ಮಾರೋಕ್ಕೆ?
ಅಲ್ಲಿ.
ಒಂದು 10 ಚೀಲ ಮಾಡೋದು ಡೈಲಿ. ಭಾರ ಇರಲ್ವಲ್ಲ? ಭಾರ ಇದೆಯಾ ಇದು?
ಹಾಂ,
ಮತ್ತೊಂದು 10 ಸಲ 10 ಚೀಲ ಮಾಡಿ 500 ರೂಪಾಯಿ ಆಗೋಯ್ತಲ್ಲ.
என்ன பண்ணுற கடவுள் இருக்கிறாங்க.
ಹಾಂ,
யார் என்ன பண்ணுறது ಬೆಳಗ್ಗಿಂದ
ಅಲ್ಲಿ ಇಲ್ಲೆಲ್ಲ ಗಲೀಜು ಇರುತ್ತಲ್ಲ, ಗಲೀಜು ಅಂದರೆ ಈಗ ಯಾರೋ ಹುಚ್ಚ ಇರ್ತಾರೆ, ಏನು ಮಾಡಿ.
என்ன பண்ணுற ಸ್ವಾಮಿ ನೋಡು. ಇಲ್ಲ ಊಟ.
ಹಾಂ,
ಇದಿಲ್ಲ 40 ರೂಪಾಯಿ ಊಟ.
ಹೋಟ್ಲಲ್ಲಿ. ಹಾಂ, ಮಕ್ಕಳು ಮರಿ?
ಅಯ್ಯೋ, ಎಲ್ಲ ಹೆಣ್ಣು ಮಕ್ಕಳದ ನಮ್ಗೆ ಊಟ ಕೊಡ್ತಾರೆ. ಅವನೆಲ್ಲ ಅವ್ರವ್ರ ಸಂಸಾರ, ಅವ್ರವ್ರ ಕೊಂಡಾಟಿ.
ಹೆಂಡ್ತಿ ಪಂಡಾಟಿ, ಹೆಂಡ್ತಿ ಮಕ್ಕಳು ಮೊಮ್ಮಕ್ ಅಲ್ವಾ?
ಅವರು ಅವ್ರವ್ರು.
ನಿಮ್ಮ ಹೆಸ್ರೇನಂದರೆ?
ಮುತ್ತಲಿಂಗಂ.
ಹಾಂ, ಯಾವ ಊರಿದ್ರು? ಸೇಲಮ್ಮ?
ಸೇಲಂ.
ಯಾವುದು?
ಸೇಲಂ ಸೈಡು ಇಲ್ಲ ಮೆಡ್ರಾಸ್ போகிற.
ಸೇಲಂ ಸೈಡೇನಾ? ಈಗ ಎಲ್ಲಿ ಮನೆ ಉಳ್ಕೊಂಡಿರೋದೆಲ್ಲಿ?
ಇಲ್ಲಿ ಸೊನ್ನನಲ್ಲಿ ರಾಮಣ್ಣ ತೋಟ.
ಹೌದಾ, ಪರವಾಗಿಲ್ವ ಅಲ್ಲಿ?
MLA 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 ಅಂತ.
ಹಾಂ, ಹೌದಾ? ಮತ್ತು ಈಗ ಮಳೆ ಗಿಳೆ ಬಂದರೆ ಮಾಡೋಕ್ಕಾಗಲ್ಲ, ಬಿಸಿಲಲ್ಲಿ ಕಷ್ಟ.
ಇಲ್ಲ, ಇದು ಬಾಡಿಗೆ.
ಬಾಡಿಗೆ ಕೊಡ್ತೀರಾ?
ಆವಾಗ ಬಾಡಿಗೆ 20 ವರ್ಷದಿಂದ ಬಾಡಿಗೆ.
ಒಬ್ಬರೇ ಇದ್ದೀರಾ? ಹ್ಞೂ, ಎಷ್ಟು ವರ್ಷ ನಿಮಗೆ?
ನಮ್ಗೆ 67 60.
ಹಾಂ, ಮತ್ತು ಈಗಲೂ ಕೆಲಸ ಮಾಡಬೇಕಾ?
என்ன பண்ணுறது சார்?
ಹಾಂ,
கடவுள் விட்டு நாம் என்ன பண்ண?
ಹೌದಾ, ಹಂಗಂತೀರಾ? ಬೆಳಗ್ಗೆ ಎಷ್ಟೊತ್ತಿಗೆ ಹೊರಟ್ರಿ?
5-6 ಗಂಟೆ.
ಹ್ಞೂ,
ಅದಕ್ಕೆ ಅಲ್ಲೇ ಎಷ್ಟು ಜನ ಇರ್ತಾರೆ, ಅವರು ತಗೊಂಡು ಹೋಗ್ಬಿಡ್ತಾರೆ.
ಹೌದಾ? ಓ, ತುಂಬ ಜನ. ಈಗ ನಾನು ನೋಡಿದ್ದೀನಿ, ಸ್ಕೂಟ್ರಲ್ಲಿ ಆಟೋದಲ್ಲೆಲ್ಲ ಬಂದು ತೊಗೊಂಡೋಗ್ತಾರೆ.
ಅದೇ ನಂಗೆ ಗೊತ್ತಿಲ್ಲ.
ತುಂಬ ಜನ ತೊಗೊಂಡೋಗ್ಬಿಡ್ತಾರಲ್ಲ.
ಆಟ ಆಟ.
ಓ, ನಿಮಗೆ ಸಿಗಲ್ಲ, ಖಾಲಿ ಮಾಡಿಬಿಡ್ತಾರೆ.
ಏನು ನಮಗಿಲ್ಲ. ಅವ್ರು ಹೋಗ್ಬಿಟ್ರೆ ಏನಿಲ್ಲ.
ಓ, ಆ ಥರನಾ? ಒಳ್ಳೆ ದುಡ್ಡಿದೆ ಅಂತ ಎಲ್ಲ ಹಾಗೆ ಮಾಡ್ತಿದ್ದಾರಾ?
ಎಲ್ಲಿ ಇಲ್ಲಿರೋದ?
ಮತ್ತೊಂದು ಕೆಲಸ ಮಾಡಿ ನೀವು, ಈಗ ಮಾರ್ಕೆಟಿಂದ ಕಡಲೆಕಾಯಿ ಗಿಡ್ಲೆಕಾಯಿ ತೊಗೊಂಬಂದು ಒಂದು ಕಡೆ ಹಾಕೊಂಡು ಕೂತ್ಕೊಂಡು ಮಾರಾಟ ಮಾಡೋಕ್ಕಾಗಲ್ವಾ?
ಇಲ್ಲ. ಸ್ವಾಮಿ ಕೊಡ್ತಾನ ಕಾಸು.
ಹಾಂ,
ಕೊಡ್ತಾ ಒಂದು ಒಂದು ಮೂಟೆ ಎಷ್ಟು ಬೆಲೆ?
ಎಷ್ಟು?
600, 700, 10,000, 2,000 அப்படி.
ಹಾಂ, ನಾನಿವಾಗ ಒಂದು ಮೂಟೆ ಕೊಡಿಸ್ತೀನಿ ವ್ಯಾಪಾರಕ್ಕೆ.
ಅದು ಮಾರಬೇಕು. ಕೊಡ್ತೀಯಾ?
ಹಾಂ, ಕೊಡಿಸ್ತೀನಿ. ವ್ಯಾಪಾರ ಮಾಡ್ಕೊಂಡು ಇದನ್ನ ಬಿಟ್ಬಿಡ್ತೀರಾ?
ಹಾಂ, ಬಿಟ್ಬಿಡ್ತೀನಿ.
ಹಾಂ,
ಬಿಟ್ಬಿಡ್ತೀನಿ ಸ್ವಾಮಿ, ಬಿಟ್ಬಿಡ್ತೀನಿ ಸ್ವಾಮಿ.
ಕಡಲೆಕಾಯಿ ವ್ಯಾಪಾರ ಮಾಡ್ತೀರಾ?
ಎಲ್ಲ ಮಾರಿ.
ಯಾವ್ದು ಒಳ್ಳೇದು? ಇದು ಒಳ್ಳೇದಾ, ಅದು ಒಳ್ಳೇದಾ? ಕಡಲೆಕಾಯಿ ವ್ಯಾಪಾರ ಒಳ್ಳೇದಾ?
ಅದು ಒಳ್ಳೇದು. ಏನೋ ಇದು ಕಷ್ಟ ನೋಡಿ, ಕಾಲು ನೋಡಿ.
ಇದು ಕಷ್ಟ ಜಾಸ್ತಿನಾ? ಹ್ಞೂ,
ಕಾಲೆಲ್ಲ ನೋವು ಬರ್ತದೆ.
ಈಗ ನಿಮ್ಮ ಮನೆ ನನಗೆ ಅಡ್ರೆಸ್ ಕೊಡಿ, ಇಲ್ಲಾಂದರೆ ನಾನು ಎಲ್ಲಿ ಬರಬೇಕು MLA ಕರೆಕ್ಟಾಗಿ ಹೇಳಿ, ನಾನು ಬರ್ತೀನಿ.
ಹಾಂ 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 ಹಾಂ.
ಆಯಿತಾ? ಬಂದ್ಬಿಟ್ಟು ಕರೆಕ್ಟಾಗಿ ಮಾತಾಡ್ತೀನಿ. ನೀವೇನು ಕಡಲೆಕಾಯಿ ಮಾರ್ತೀರಾ, ಅದೇ ಬೆಸ್ಟ್ ಅನ್ಸುತ್ತಲ್ವ ನಿಮಗೆ? ಯಾವುದು ಒಳ್ಳೆಯದು
ಎದೆ ಎದೆ ಕಲ್ಲಕಾಯಿ ಯಾವ್ದನ್ನ
ಅಲ್ವಾ? ಎಲ್ಲಿ ಮಾರ್ತೀರಾ ಇಟ್ಕೊಂಡು?
ಇಲ್ಲಿ ಬಜಾರ್.
ಎಲ್ಲೂ ಓಡಾಡಬೇಕಾಗಿಲ್ಲ, ಒಂದು ಮೂಡ ಒಂದು ಮಂಕ್ರಿ ಹಾಕೊಂಡು ಕುತ್ಕೊಂಡ್ಬಿಡೋದು.
ಆಹಾ, ಅದೇ ಗಾಡಿನೆಲ್ಲ ಹಾಕ್ಬಿಟ್ಟ ಅದೇ ಗಾಡಿ ಗಾಡಿ ಐತೆ ನಮ್ಮ ಅಳಿಯ, ನಮ್ಮ ಮಗ ಅಳಿಯ ಗಾಡಿ ತಗೊಂತಾರೆ.
ಗಾಡಿ ಎಲ್ಲಿದೆ ನಿಮ್ಮ ಹತ್ರ? ಹಾಂ, ಹೌದಾ? ಹಾಂ, ತೊಗೊಂಡಿದ್ದಾರಾ?
ಹ್ಞೂ,
ಅದು ಬಾಡಿಗೆಗೆ ಸಿಗುತ್ತಲ್ಲ, ಪ್ರತಿ ದಿವ್ಸಕ್ಕೆ ಒಂದೊಂದು ದಿವ್ಸಕ್ಕೆ ಒಂದೊಂದು ಬಾಡಿಗೆ ಸಿಗುತ್ತದು.
ಅವರು ನಮ್ಮ ಮಗಳಿಗೂ ನಮ್ಗೆ ಕೊಡೋದಕ್ಕೆ.
ಹೌದಾ? ಅವ್ರದ್ದೇ ಇದೆಯಾ ಗಾಡಿ? ಅವರು ನಿಮ್ಮ ಅಲ್ಲಿ ತೋಟದಲ್ಲೇ ಇದ್ದಾರಾ ಸೊನ್ನೆನಹಳ್ಳಿಲಿ?
ಹಾಂ ಹಾಂ, ಇಲ್ಲ ಇದಕ್ಕೆ ಹೋಗಿದ್ದಾರೆ ಅಯ್ಯಪ್ಪ ಸ್ವಾಮಿ ನಾಳೆ.
ಸೊನ್ನೆನಹಳ್ಳಿಲಿ ಹ್ಞೂ, ಯಾವಾಗ ಬರ್ತಾರೆ ಅವರು? ಈಗ ನಾನು ನಾಳೆ ಬರಲಾ ನಿಮ್ಮ ಮನೆ ಕಡೆ?
ಹಾಂ,
ಸೊನ್ನೆನಹಳ್ಳಿಲಿ ಯಾರು ಎಲ್ಲಿ ಬರಬೇಕು?
Ice factory
Sonnenahalli ice factory ಅಲ್ಲಿ ಬಂದು ಯಾರು ನಿಮ್ಮ ಹೆಸ್ರೇನು ಕೇಳಬೇಕು?
ಮುತ್ತಲಿಂಗನ್.
ಮುತ್ತುಲಿಂಗ್. ಯಾರು ಕೇಳಿದ್ರು ಹೇಳ್ತಾರಲ್ಲಿ ಐಸ್ ಫ್ಯಾಕ್ಟ್ರಿಯಲ್ಲಿ ಬಂದು ಕೇಳಿದ್ರೆ.
ಹಾಂ,
ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ ಇರ್ತೀರಾ ನೀವಲ್ಲಿ?
ನಾವು 6 ಗಂಟೆವರೆಗೆ, 6, 6:30.
ಸಾಯಂಕಾಲ?
ಹಾಂ, ಸಾಯಂಕಾಲ ಇವಾಗ ಹೋಗ್ಬಿಡ್ತೀವಿ.
ಹಾಂ, ಈಗ ಹೋದರೆ ಮಧ್ಯಾಹ್ನ ಮೇಲೆ ಬಂದರೆ ಸಿಗ್ತೀರಾ?
ಹಾಂ
ಸೊನ್ನೆನಹಳ್ಳಿ ರಾಮಲಿಂಗಮ್ಮು ಐಸ್ ಫ್ಯಾಕ್ಟ್ರಿ ಹತ್ರ.
ಹಾಂ
ಇದೇ ಮಾತಲ್ವಾ? ನೀವು ಕಡಲೆಕಾಯಿ ವ್ಯಾಪಾರ ಮಾಡಬೇಕು, ಆರಾಮಾಗಿರ್ಬೇಕು. ಈಗ 67-70 ವರ್ಷ ಆಗಿದೆ.
ಹಾಂ,
ಊಟ ಆಯಿತಾ ಇನ್ನೂ?
ಬೆಳಿಗ್ಗೆ ಮಾರ್ತಾ ಅಯ್ಯಪ್ಪ ಸ್ವಾಮಿ ಸ್ವಲ್ಪ ಕೊಡ್ತಾರೆ.
ಊಟ ಇನ್ನೂ ಆಗಿಲ್ಲ? ಹೌದಾ? ಈಗ ಇಲ್ಲಿ ಏನು ಊಟ ಮಾಡ್ತೀರಾ?
ಎಲ್ಲಿ ಮನೆ ಹತ್ರ ಹೋಗಿ ನಾ ಯಾವ್ದನ್ನ ಊಟ ಅನ್ನ ಗನ್ನ ಉಣ್ಣ ಮುತ್ತೆ ಗಿತ್ತೆ.
ಮುದ್ದೆ ಗಿದ್ದೆ ತಿನ್ಬಿಡ್ತೀರಾ? ಚಿಕನ್ ಗಿಕನ್ ಬಿರಿಯಾನಿ ಗಿರಿಯಾನಿ ತಿನ್ನಲ್ವಾ?
ಹಾಂ ಹಾಂ, ಅದೆಲ್ಲ ಅವ್ರ ಸ್ವಾಮಿ ಹೋಗಿದ್ದಾರೆ.
ಕಬಾಬ್ ಗಿಬಾಬು? ಯಾಕೆ? ಹಾಂ, ಅದಕ್ಕೋಸ್ಕರ.
ಅವ್ರು ಬಂದ ಮೇಲೆ ನೀ ಯಾರು ಸ್ವಾಮಿ, ನೀ ಯಾರು?
ಹಾಂ ಹಾಂ, ನಾನು ಗಣೇಶ ಅಂಥೇಳಿ. ನಾನಿಲ್ಲಿ ಮೊಬೈಲಲ್ಲಿ ಮಾಡಿಕೊಂಡು ನಿಮ್ಮದು ಕಷ್ಟ ಏನಿದೆ, ನಿಮ್ಮ ಒಳ್ಳೆತನ ಏನಿದೆ, ಉಳಿದವ್ರಿಗೆಲ್ಲ ಅರ್ಥ. ಏ ಬೇಡ ಬೇಡ, ಅದೆಲ್ಲ ಮಾಡಬಾರ್ದು.
ಅದೇ ಥರ ಸರಿ ಸ್ವಾಮಿ.
ಏ ಅದೆಲ್ಲ ಮಾಡಬಾರ್ದು ಮಾಡಬಾರ್ದು. ಯಾಕೆಂದರೆ ನೀವು ಕಷ್ಟಪಡೋದು ನೋಡ್ತೀವಲ್ಲ, ನಮಗೆ ಮನಸ್ಸು ತಡೆಯಲ್ಲ.
ಹಾಂ
ಈಗ ನೀವು ಮಾಡಿ, ನನಗೆ ಅದು ಸಂತೋಷ.
ಹಾಂ ಹಾಂ
ಒಂದು ಕಡೆ ಕೂತ್ಕೊಂಡು ಡೈಲಿ ಕಡಲೆಕಾಯಿ ವ್ಯಾಪಾರ ಮಾಡಿ, ನಿಜವಾಗ್ಲೂ ಎಲ್ಲರೂ ಕಡಲೆಕಾಯಿ ತಿಂತಾರೆ ಅಲ್ವಾ?
ಹಾಂ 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 ಹಾಂ
ಟೈಮ್ ಪಾಸ್ ಕಡಲೆಕಾಯಿ ಯಾವ್ದಾದ್ರು ಪಾರ್ಕ್ ಹತ್ರನೂ ಇಟ್ಕೋಬೋದು, ದೇವಸ್ಥಾನದ ಹತ್ರ ಇಟ್ಕೋಬೋದು, ಜನ ಇಲ್ಲಿ ಬಸ್ ಸ್ಟಾಪ್ ಹತ್ರ ಇಟ್ಕೋಬೋದು. ಆಯಿತಾ?
ಹಾಂ
ಸೊನ್ನೆನಹಳ್ಳಿ ಐಸ್ ಫ್ಯಾಕ್ಟ್ರಿ ಹತ್ರ ಬಂದ್ಬಿಟ್ಟು ರಾಮಲಿಂಗಮ್ ಅಂತ ಯಾರಾದರೂ ಕೇಳಿದ್ರೆ ಹೇಳ್ತಾರೆ, ಬಂದ್ಬಿಟ್ಟು ಮಾತಾಡ್ತೀನಿ.
ಹಾಂ
ಓಕೆನಾ? ಆಮೇಲೆ ಅದೊಂದು ಆದಮೇಲೆ ನೀವು ಕಡಲೆಕಾಯಿ ಮಾರೋದನ್ನು ಒಂದು ವಿಡಿಯೋ ಮಾಡಿಬಿಡ್ತೀನಿ.
ಹಾಂ, ಸರಿ, ಆಯ್ತು ಆಯಿತು ಸ್ವಾಮಿ.
ಓಕೆನಾ? ಬರ್ಲಾಗಾರೆ?
ಹಾಂ.